ಇವತ್ತಿನ ವಿಡಿಯೋದಲ್ಲಿ ಜಗತ್ತಿನ ಅತ್ಯಂತ ಉದ್ದನೆಯವಾದ ಟ್ರಾಫಿಕ್ ಜಾಮ್ ಯಾಕಾಗಿ ಉಂಟಾಯಿತು ಹಾಗೂ ಎಷ್ಟು ವರ್ಷಗಳು ಬೇಕಾಯಿತು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆಯವರೆಗೆ ನೋಡಿ. 2015ರಲ್ಲಿ ಬೀಜಿಂಗ್ ಹೈವೇ ಮೇಲೆ ಟ್ರಾಫಿಕ್ ಜಾಮ್ ಆಗಿದ್ದು, 50 ಲೇನ್ಗಳ ಹೈವೇ ಸಂಪೂರ್ಣವಾಗಿ ಅಡಚಣೆಯಾಗಿತ್ತು. 1980ರಲ್ಲಿ ಫ್ರೆಂಚ್ ಆಟೋ ರೌಟ್ ಹೈವೇ ಮೇಲೆ ಟ್ರಾಫಿಕ್ ಜಾಮ್ ಆದಷ್ಟು ಭೀಕರವಾಗಿತ್ತು. ಅದರಲ್ಲಿನ ವಾಹನಗಳು 175 ಕಿಲೋಮೀಟರ್ ದೂರದಲ್ಲಿ ಸಿಲುಕಿ ಹೋಗಿದ್ದವು. ಪ್ಯಾರಿಸ್ನಿಂದ ಲಿಯೋವರೆಗೂ ಈ ಟ್ರಾಫಿಕ್ ಜಾಮ್ ಅನ್ನು ನಿವಾರಿಸಲು ಹಲವಾರು ದಿನಗಳು ಹಿಡಿದವು. ಇದೇ ರೀತಿ ಬ್ರೆಜಿಲ್, ಜರ್ಮನಿ ಮತ್ತು ಅಮೆರಿಕದ ಕೆಲವು ಭಾಗಗಳಲ್ಲಿ ಟ್ರಾಫಿಕ್ ಜಾಮ್ಗಳು ಸಂಭವಿಸುತ್ತಿವೆ. ಇಲ್ಲಿ ಕೆಲವು ವರದಿಗಳು 12 ದಿನಗಳವರೆಗೆ ವಾಹನಗಳು ಸಿಲುಕಿದ್ದ ಪ್ರಕರಣಗಳು ದಾಖಲಿಸಿವೆ. ಆದರೆ ಇತ್ತೀಚಿನಂದು ನಾನು ಹೇಳಲು ಹೋಗುತ್ತಿರುವ ಟ್ರಾಫಿಕ್ ಜಾಮ್ ನಿಧಾನವಾಗಿ ನಿಮಗೆ ಆಶ್ಚರ್ಯಕರವಾಗುತ್ತದೆ. ಈ ಟ್ರಾಫಿಕ್ ಜಾಮ್ ಕೇವಲ ಕೆಲವು ದಿನಗಳು, ವಾರಗಳು ಅಥವಾ ತಿಂಗಳುಗಳ ಅಲ್ಲ, ಆದರೆ ದಯವಿಟ್ಟು ಹತ್ತಾರು ವರ್ಷಗಳಿಂದ ಇನ್ನೂ ಮುಂದುವರಿಯುತ್ತಿದ್ದು ನಿಮ್ಮನ್ನು ಆಶ್ಚರ್ಯಗೊಳಿಸುತ್ತದೆ. ಮತ್ತೊಮ್ಮೆ ವಿಸ್ಮಯ ಕ್ಷಣ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಜಾಮ್ ವಿಡಿಯೋಗಳನ್ನು ನೋಡಿದರೆ ಅವರು ವಿಶ್ವದ ಅತ್ಯಂತ ದೀರ್ಘ ಮತ್ತು ಕಠಿಣ ಟ್ರಾಫಿಕ್ ಜಾಮ್ಗಳನ್ನು ನೋಡುತ್ತಾರೆ. ಅವು ಸ್ವಿಸ್ ಕಾರ್ನಲ್ಲಿ ಸಂಭವಿಸಿದೆ. ಇಲ್ಲಿ ಹಡಗುಗಳು ಮತ್ತು ಅದರೊಳಗಿನ ಸಾವಿರಾರು ಸಿಬ್ಬಂದಿಗಳು ಅಡಗಿದ್ದರು ಮತ್ತು ಮುಂದಿನ 8 ವರ್ಷಗಳಿಂದ ಅನುಭವವನ್ನು ಅನುಭವಿಸಿದರು. ಹೆಚ್ಚು ದಿನಗಳು ಅದರಲ್ಲಿ ಯಾವುದೇ ಟ್ರಾಫಿಕ್ ಜಾಮ್ ಅನ್ನು ನಿವಾರಿಸಲು ಅನಿವಾರ್ಯವಾದರೆ, ಸ್ವಿಸ್ ಕಾನಲ್ನಲ್ಲಿ ಜಾಮ್ ನಿವಾರಣೆ ಕೇವಲ ಸಮಯದ ವಿಷಯವಲ್ಲ, ಇದು ಕಾಲದ ವಿಷಯವಷ್ಟೇ ಅಲ್ಲ. ಇದರಲ್ಲಿ ಬಯಲು ಮಾಡುವ ಆಸಕ್ತಿದಾಯಕ ಕಥೆಯನ್ನು ನಾವು ತಿಳಿದುಕೊಳ್ಳೋಣ. ನಾವು ಎಲ್ಲರೂ ಸ್ವಿಸ್ ಕಾನಲ್ ಅನ್ನು ಸಾಗಾಟ ಮತ್ತು ವ್ಯಾಪಾರ ಕೈಗಾರಿಕೆಯ ರತ್ನ ಎಂದು ಕರೆಯುತ್ತೇವೆ. 1869ರಿಂದ ಯುರೋಪ್ಗೆ ತಲುಪಲು ವೃತ್ತಿಯ ಮೂಲಕ ಹೋಗಬೇಕಾದ ಸಮಯದಲ್ಲಿ ಸ್ವಿಸ್ ಕಾನಲ್ನಿಂದ ಈ ಪ್ರಯಾಣವು ತಿಂಗಳವರೆಗೆ ಉಳಿಯುತ್ತಿತ್ತು. ಇತ್ತೀಚೆಗೆ ಸಾಗಾಟ ಉದ್ಯಮದಲ್ಲಿ ಸ್ವಿಸ್ ಕಾನಲ್ ಮಹತ್ವಪೂರ್ಣವಾಗಿದೆ. ಇಂದು ಯುರೋಪಿನಲ್ಲಿ ಹಡಗುಗಳು ಮೆಡಿಟರೇನಿಯನ್ ಸಿ ಮತ್ತು ರೆಡ್ ಸಿ ಮೂಲಕ ನೇರವಾಗಿ ಏಷ್ಯಾ ಖಂಡಕ್ಕೆ ತಲುಪಬಹುದು. ಈ ಮಾರ್ಗವನ್ನು ಬಳಸಿದರೆ ಪ್ರತಿ ಹಡಗು ಸುತ್ತ 10,000 ಕಿಲೋಮೀಟರ್ ದೂರವನ್ನು ಉಳಿಸುತ್ತವೆ. ಇದಲ್ಲದೆ ಆಫ್ರಿಕಾದ ನೀರಿನಲ್ಲಿ ಅನೇಕ ಪ್ರಚಂಡ ದೋಣಿ ಗುಂಪುಗಳು ಹಡಗುಗಳು ದೋಚುತ್ತಿದ್ದವು. ಇದರಲ್ಲಿನ ಸೋಮಾಲಿಯ ಪೊಲೀಸಿಗಳು ಮತ್ತು ಪಶ್ಚಿಮ ಆಫ್ರಿಕಾದ ದೋಣಿಕಳ್ಳರ ತಂಡಗಳು ಪ್ರಖ್ಯಾತವಾಗಿದೆ. ಈ ದೋಣಿಗಳು ಹಡಗುಗಳು ಬಲವಂತವಾಗಿ ನಿಲ್ಲಿಸಿ ಲಕ್ಷಾಂತರ ಡಾಲರ್ ಮೌಲ್ಯದ ಸರಕನ್ನು ದೋಚುತ್ತವೆ ಮತ್ತು ಸಿಬ್ಬಂದಿಯನ್ನು ಬಂದಿಯಾಗಿ ತಮ್ಮ ಬೇಡಿಕೆಯನ್ನು ಪೂರೈಸುತ್ತಿದ್ದವು. ಸ್ವಿಸ್ ಕಾನಲ್ ಈ ಹಡಗುಗಳನ್ನು ದೋಣಿ ಕಳ್ಳರಿಂದ ಮತ್ತು ದೂರದ ಪ್ರಯಾಣದಿಂದ ರಕ್ಷಿಸಲು ಕಾರ್ಯನಿರ್ವಹಿಸಿತು. ಇದು ಜೂನ್ 5 ನಡೆದ ಘಟನೆ. 1967ರಲ್ಲಿ ಬೆಳಗಿನ ಜಾವ 15 ವಾಣಿಜ್ಯ ಹಡಗುಗಳು ಮೆಡಿಟೇರಿಯನ್ ಭಾಗದಿಂದ ಸ್ವಿಸ್ ಕಾನಲ್ಗೆ ಪ್ರವೇಶಿಸಿದವು. ಸಾಮಾನ್ಯವಾಗಿ ಹಡಗುಗಳು ಈ ಕಾನಲನ್ನು ಹಾರಲು 12 ಗಂಟೆಗಳ ಕಾಲ ತೆಗೆದುಕೊಳ್ಳುತ್ತವೆ. ಆದರೆ ಇತ್ತೀಚೆಗೆ ಅವುಗಳ ಪ್ರಯಾಣವು ಹಲವು ಗಂಟೆಗಳಿಗಿಂತ ವರ್ಷಗಳವರೆಗೆ ವಿಸ್ತರಿಸಲಾಗುವುದು ಎಂದು ಅವುಗಳಿಗೆ ಗೊತ್ತಿರಲಿಲ್ಲ. ಈ ಸಮಯದಲ್ಲಿ ಈಜಿಪ್ಟ್ ಮತ್ತು ಇಸ್ರೇಲ್ ನಡುವೆ ತೀವ್ರ ಉದ್ವಿಗ್ನತೆ ನಡೆಯುತ್ತಿತ್ತು. ಎರಡು ದೇಶಗಳು ಪರಸ್ಪರ ಯುದ್ಧಕ್ಕೆ ಸಿದ್ಧವಾಗಿದ್ದವು. ನಕ್ಷೆ ನೋಡಿದರೆ ಈ ರೇಖೆ ಇಸ್ರೇಲ್ ಮತ್ತು ಈಜಿಪ್ಟ್ನ ಗಡಿ. ಸ್ವಿಸ್ ಕಾನಲ್ನು ಈ ಗಡಿಯಿಂದ ಬಹು ದೂರದಲ್ಲಿದೆ. ಈ ಸಂಪೂರ್ಣ ಭಾಗವನ್ನು ಸೈನೈ ಪ್ರದೇಶ ದ್ವೀಪ ಎಂದು ಕರೆಯಲಾಗುತ್ತದೆ. ಅದು ಸುಮಾರು 200 ಕಿಲೋಮೀಟರ್ ದೂರದಲ್ಲಿದೆ, ಏಕೆಂದರೆ ಇದು ಗಡಿಗೆ ಬಹು ದೂರವಾಗಿತ್ತು.
ಅದಕ್ಕಾಗಿ ಈಜಿಪ್ಟ್ ಮತ್ತು ಆ 15 ಹಡಗುಗಳಿಗೂ ಇಸ್ರೇಲ್ನೊಂದಿಗೆ ನಡೆಯುತ್ತಿರುವ ಉದ್ವಿಗ್ನತೆ ಬಗ್ಗೆ ಚಿಂತೆಯಲ್ಲಿತ್ತು. ಆದರೆ ಆ ದಿನದಲ್ಲಿ ಏನಾದರೂ ನಡೆದಿದೆ. ಉದ್ವಿಗ್ನತೆಯಿಂದ ಉಕ್ಕಿದ ಲಾವಾ ಸ್ಫೋಟವಾಗಿದ್ದು ಹಠಾತ್ ಯುದ್ಧ ಆರಂಭವಾಯಿತು. ಇಸ್ರೇಲ್ ಸೇನೆಗಳು ಕೇವಲ ಒಂದೇ ಗಂಟೆಗಳಲ್ಲಿ ಈಜಿಪ್ಟ್ ಮೇಲೆ ಅದೃಷ್ಟದ ದಾಳಿಯನ್ನು ನಡೆಸಿದರು. ಅನೇಕ ರಾಕೆಟ್ಗಳು ಮತ್ತು ವಿಮಾನಗಳು ಸ್ವಿಸ್ ಕಾನಲ್ ಸುತ್ತಲೂ ಬಿದ್ದವು. ಪರಿಸ್ಥಿತಿ ಅಷ್ಟೊಂದು ಕಠಿಣವಾಗಿತ್ತು. ಆದ್ದರಿಂದ ಈಜಿಪ್ಟ್ ಸೇನೆಗಳು ತಕ್ಷಣವೇ ಸ್ವಿಸ್ ಕ್ಯಾನಲ್ ಅನ್ನು ಎರಡೂ ಬದಿಯಿಂದ ಮುಚ್ಚಿದವು. ಮುಂದಿನ 6 ದಿನಗಳವರೆಗೆ ಭೀಕರ ಹೋರಾಟ ನಡೆಯುತ್ತಿದ್ದವು. ಆದರೆ ಇಸ್ರೇಲ್ ಸೇನೆಗಳು ಸಂಪೂರ್ಣ ಸೈನ್ಯ ದ್ವೀಪವನ್ನು ವಶಪಡಿಸಿಕೊಂಡಿತ್ತು. ಇದೀಗ ಇಸ್ರೇಲ್ ಮತ್ತು ಈಜಿಪ್ಟ್ ಅವರ ಹೊಸ ಗಡಿ ರೂಪುಗೊಂಡಿತ್ತು ಮತ್ತು ಎರಡು ದೇಶಗಳು ಪ್ರತ್ಯೇಕಿಸುವುದೆಂದು ಸ್ವಿಸ್ ಕಾನಲ್ ಆಗಿತ್ತು. ಇದು ಈಜಿಪ್ಟ್ಗೆ ಬಹುಮಾನದ ಕಠಿಣ ಸೋಲಾಗಿತ್ತು. ಇಸ್ರೇಲ್ ಸೇನೆಗಳು ಕಾನಲ್ ಅನ್ನು ದಾಟಿ ಮುಂದುವರಿಯುತ್ತಿದ್ದಂತೆ ತಡೆಯಲು ಈಜಿಪ್ಟ್ ತನ್ನ ಸೇನೆಯನ್ನು ಸ್ವಿಸ್ ಕಾನಲ್ ಎರಡು ಬದಿಯಲ್ಲಿ ಬೋಟ್ಗಳನ್ನು ನಿಯೋಜಿಸಿತು, ತನ್ನ ಸೇತುವೆಗಳನ್ನು ಹಾಳು ಮಾಡಿತು ಮತ್ತು ಕಾನಲ್ನಾದ್ಯಂತ ವಿವಿಧ ಸ್ಥಳಗಳಲ್ಲಿ ಮೈನುಗಳನ್ನು ಸ್ಥಾಪಿಸಿತು. ಇದಕ್ಕೆ ಒಂದೇ ಒಂದು ಕಾರಣವೆಂದರೆ ಈ ಕಾನಲ್ ಅನ್ನು ಇಸ್ರೇಲ್ ಸೇರಿದಂತೆ ಇತರರು ಬಳಸಲು ಸಾಧ್ಯವಾಗುತ್ತಿರಲಿಲ್ಲ. ಈ ಸಮಯದಲ್ಲಿ 15 ವಾಣಿಜ್ಯ ಹಡಗುಗಳು ಗ್ರೇಟ್ ಬಿಟ್ಟರೆ ಲೇಕ್ನಲ್ಲಿ ಸಿಲುಕಿದವು. ಅವುಗಳು ಪಶ್ಚಿಮದಲ್ಲಿ ಈಜಿಪ್ಟ್ ಸೇನೆ ಮತ್ತು ಪೂರ್ವದಲ್ಲಿ ಇಸ್ರೇಲ್ ಸೇನೆಗಳಿದ್ದವು. ಅವುಗಳಲ್ಲಿ ಯಾರೂ ಮಧ್ಯಮ ಸೇನಾ ಸಹಾಯದಿಂದ ಹಿಂದಿರುಗಲು ಸಾಧ್ಯವಿಲ್ಲದೆ ಇರುತ್ತಿತ್ತು. ರೆಡ್ ಸಿ ಅಥವಾ ಮೆಡಿಟೇರಿಯನ್ ಕಡೆಗೂ ಹೋಗಲು ಸಾಧ್ಯವಾಗುತ್ತಿರಲಿಲ್ಲ. ಇವುಗಳಿಗೆ ಉಳಿದ ಎಲ್ಲ ಆಯ್ಕೆಗಳು ಕೇವಲ ಸ್ಥಳದಲ್ಲಿಯೇ ಕಾಯಬೇಕಾಗಿತ್ತು. ಇದಲ್ಲದೆ ಮೆಡಿಟೇರಿಯನ್ ಮತ್ತು ರೆಡ್ ಸಿಗಳು ಇನ್ನೂ 100ಕ್ಕೂ ಹೆಚ್ಚು ಹಡಗುಗಳು ನಿಲ್ಲಿಸಲಾದವು. ಎಲ್ಲರೂ ನಿರೀಕ್ಷೆಯಲ್ಲಿ ಇದ್ದು ಈ ವಿಚಾರವನ್ನು ಪರಿಹರಿಸಲಾಗುತ್ತದೆ ಎಂಬ ನಿರೀಕ್ಷೆಯಲ್ಲಿ ಕಾಯುತ್ತಿದ್ದರು. ವಿಷಯವು ಇನ್ನಷ್ಟು ಗಂಭೀರವಾಗುತ್ತಿತ್ತು. ದಿನಗಳು ಹಾರಿದವು, ವಾರಗಳು ಮತ್ತು ನಂತರ ತಿಂಗಳುಗಳು. ಆದರೆ ಈಜಿಪ್ಟ್ ಮತ್ತು ಇಸ್ರೇಲ್ ನಡುವಿನ ಉದ್ವಿಗ್ನತೆ ಕಡಿಮೆಯಾದುದೆಂದು ಆಗಲೇ ಇಲ್ಲ. ಈ ಎಲ್ಲ ಕಾರಣದಿಂದ ವಿಶ್ವದಾದ್ಯಂತ ನಷ್ಟಗಳು ಸಂಭವಿಸುತ್ತಿದ್ದವು. ಸಾಗಣೆ ಪದಕಗಳು ವಿಳಂಬವಾಗುತ್ತಿದ್ದವು ಮತ್ತು ಸರಕು ಖರ್ಚುಗಳು ಬಹುಮಾನವಾಗುತ್ತಿದ್ದವು. ಸ್ವಿಸ್ ಕಾನಲ್ ಮೂಲಕ ಹಡಗುಗಳು ಯುರೋಪ್ನಿಂದ ಮಧ್ಯಪ್ರಾಚ್ಯ ಮತ್ತು ಏಷ್ಯಾಕ್ಕೆ ಹೋಗುತ್ತಿದ್ದವು. ಆದರೆ ಈಗ ಅವುಗಳನ್ನು ಆಫ್ರಿಕಾದ ಖಂಡದ ಮೂಲಕ ಬಾರ ಮೂಲಕ ಹೋಗಬೇಕಾಗಿತ್ತು. ಇದರಿಂದ ಎಲ್ಲ ಪ್ರಪಂಚವು ಹೊಸ ಸವಾಲುಗಳನ್ನು ಎದುರಿಸಬೇಕಾಗಿತ್ತು. 15 ಹಡಗುಗಳು ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿದವು ಮತ್ತು ಅವುಗಳಲ್ಲಿ ಇದ್ದ ಸಿಬ್ಬಂದಿ ತಮ್ಮದೇ ಸಂಕಟದಲ್ಲಿ ಸಿಲುಕಿದರು. ಇವುಗಳಲ್ಲಿ British, German, Swedish, Polish, French, Bulgaria, Slovakia ಮತ್ತು ಅಮೆರಿಕದ ಹಡಗುಗಳು ಒಳಗೊಂಡಿದ್ದವು. ಹಲವಾರು ತಿಂಗಳುಗಳ ನಂತರ ಈ ವಿಷಯವು ಶೀಘ್ರದಲ್ಲಿಯೇ ಮುಗಿಯುವುದಿಲ್ಲ ಎಂಬುದನ್ನು ಅರಿತುಕೊಂಡರು. ಸಾಗಣೆ ಕಂಪನಿಗಳು ಹೆಚ್ಚಿನ ಸಿಬ್ಬಂದಿ ಹಿಂತಿರುಗಿದರು. ಆದರೆ ಪ್ರತಿ ಹಡಗುಕ್ಕೂ ತಜ್ಞರಾದ 10 ಜನ ಸಿಬ್ಬಂದಿಯು ಉಳಿದು ಕೇರ್ ಕೆಲಸಗಳನ್ನು ಮುಂದುವರಿಸಿದರು. ಪ್ರತಿ ಎರಡನೇ ಅಥವಾ ತೃತೀಯ ತಿಂಗಳು ಈ 10 ಜನ ಸಿಬ್ಬಂದಿಯು ಬದಲಾಗುತ್ತಿದ್ದರು ಮತ್ತು ಹೊಸ ಸಿಬ್ಬಂದಿಯನ್ನು ಕಳುಹಿಸಲಾಗುತ್ತಿತ್ತು. ಆದರೆ ಒತ್ತಾಯವಾಯಿತಾದರೂ ಏನೆಂದರೆ ಒಂದು ದಿನ ಅವುಗಳನ್ನು ಒಮ್ಮೆಲೆ ತೆಗೆದುಕೊಂಡು ಹೋಗಬಹುದು ಎಂದು ಅವರ ಅನಿಸಿಕೆ. ಇಂತಹ ದೀರ್ಘಾವಧಿ ಒಟ್ಟಿಗೆ ಜೀವನ ಮಾಡುತ್ತಾ 15 ಹಡಗುಗಳ ಸಿಬ್ಬಂದಿ ನಡುವೆ ಸ್ನೇಹ ಬಲವರ್ಧವಾಗಿತ್ತು. ಅವರು ತಮ್ಮ ಮನಸ್ಸನ್ನು ಹತೋಟಿಗೆ ತರಲು ಸಮಯವನ್ನು ಚಟುವಟಿಕೆಯ ಮೂಲಕ ಆಯೋಜಿಸಿದರು. ಜರ್ಮನ್ ಹಡಗುಗಳಲ್ಲಿ ಒಂದು ಸಣ್ಣ ಚರ್ಚೆ ತೆರೆಯಲಾಯಿತು. ಇಲ್ಲಿ ಎಲ್ಲ ಕ್ರೈಸ್ತರು ಪ್ರತಿ ಭಾನುವಾರ ಸೇರುತ್ತಿದ್ದರು. ಪ್ರತಿದಿನವೂ ಬಲ್ಗೇರಿಯನ್ ಹಡಗಿನಲ್ಲಿ ಚಲನಚಿತ್ರ ರಾತ್ರಿಗಳನ್ನು ಆಯೋಜಿಸಲಾಗುತ್ತಿತ್ತು.
ಸ್ವೀಡಿಷ್ ಹಡಗಿನಲ್ಲಿ ಪೂಲ್ ಪಾರ್ಟಿಗಳನ್ನು ನಡೆಸುತ್ತಿದ್ದರು ಮತ್ತು ಬ್ರಿಟಿಷ್ ಹಡಗಿನಲ್ಲಿ ಫುಟ್ಬಾಲ್ ಆಟ ನಡೆಯುತ್ತಿತ್ತು. ಅವರು ಸ್ವಯಂ ಕುಳಿತಿದ್ದ ಬಿಟ್ಟರ್ ಲೇಕ್ನ ಮಧ್ಯದಲ್ಲಿ 1968ರ ಒಲಿಂಪಿಕ್ ಆಟಗಳನ್ನು ಆಯೋಜಿಸಿದರು. ಇದನ್ನು ಬಿಟ್ಟರ್ ಲೇಕ್ ಒಲಿಂಪಿಕ್ಸ್ 1968 ಎಂದು ಹೆಸರಿಸಲಾಯಿತು. ಒಂದು ವರ್ಷದಿಂದ ಮತ್ತೊಂದು ವರ್ಷ ಹಾರುತ್ತಿದ್ದರೂ ಅವುಗಳಲ್ಲಿ ಒಂದೇ ಸ್ಥಳದಲ್ಲಿ ನಿಂತು ಇತ್ತು. ಕೊನೆಯಲ್ಲಿ ಒಂದು ಸಮಯವಿತ್ತು, ಸರ್ಕಾರವು ಯುದ್ಧದ ಬೆಲೆ ಚುಕ್ಕಿದ್ದಾಗಾಯಿತು. ಹಡಗುಗಳು ನಿಷ್ಕಪಟ ಹಾಗೂ ಯುದ್ಧಕ್ಕಿಂತ ದೂರವಾಗಿದ್ದವು. ಆದ್ದರಿಂದ ಇಸ್ರೇಲ್ ಮತ್ತು ಈಜಿಪ್ಟ್ ಯಾವುದೇ ತೊಂದರೆಗಳನ್ನು ಹೊಮ್ಮಿಕೊಂಡು ಹಕ್ಕು ಮತ್ತು ನೀರಿನ ಸರಬರಾಜು ಮಾಡಿದವು. 6 ವರ್ಷಗಳ ನಂತರ 1973ರಲ್ಲಿ ಈ ಯುದ್ಧವು ಮತ್ತೊಮ್ಮೆ ಭಾರಿ ತೀವ್ರವಾಯಿತು. ಆದರೆ ಈ ಬಾರಿ ದಾಳಿ ಈಜಿಪ್ಟ್ ನಡೆಸಿತು. ಈಜಿಪ್ಟ್ ತಮ್ಮ ಸಂಪೂರ್ಣ ಶಕ್ತಿಯನ್ನು ಹಾಕಿ ಸೈಪಾನಿ ಪ್ರದೇಶವನ್ನು ದ್ವೀಪವನ್ನು ಪ್ರವೇಶಿಸಿತು ಮತ್ತು ಇಸ್ರೇಲ್ ಸೇನೆಗಳನ್ನು ಆಳದಲ್ಲಿ ನಿಂತುಕೊಂಡು ಹೋಗಿದ್ದವು. ಎರಡು ಬದಿಗಳಿಂದ ಜಾರಿ ಹೊತ್ತ ದಾಳಿಗಳು ನಡೆದಿದ್ದರು. ಈ ಬಾರಿ ಇಸ್ರೇಲ್ ರಾಕೆಟ್ ಹಠಾತ್ ಅಹಿತವಾಗಿದ್ದಾಗ ಅಮೆರಿಕನ್ ಹಡಗು ಮೇಲೆ ತಗುಲಿ ಅದು ನಾಶವಾಗಿಸಿ ಮುಚ್ಚಿತು. ಈ ವಾರದ ಯುದ್ಧವು ಎರಡೂ ಬದಿಗಳಲ್ಲಿ ಸಾವಿರಾರು ಹಾನಿ ಉಂಟು ಮಾಡಿತು. ಕೊನೆಯಲ್ಲಿ 24 ಅಕ್ಟೋಬರ್ 1973ರಲ್ಲಿ ಎರಡೂ ದೇಶಗಳು ಪಿಸುವರು ಸಹಮತದೊಂದಿಗೆ ಒಂದು ಶಾಂತಿ ಒಪ್ಪಂದಕ್ಕೆ ಸಹಿ ಹಾಕಿದವು ಮತ್ತು ಎರಡು ದೇಶಗಳು ತಮ್ಮ ಸೇನೆಗಳನ್ನು ಹಿಂದಿರುಗಿಸಲು ಪ್ರಾರಂಭಿಸಿದರು. 6 ವರ್ಷದವರೆಗೆ ಸಾಗಿದ ಯುದ್ಧವು ಕೊನೆಗೊಂಡಿದ್ದರೂ ಟ್ರಾಫಿಕ್ ಜಾಮ್ನ ಸಿಲುಕಿದ ಹಡಗುಗಳಿಗೆ ಇದು ಇನ್ನೂ ನಡೆಯುತ್ತಿತ್ತು. ಸ್ವಿಸ್ ಕಾನಲ್ ಒಳಗೆ ಹಡಗುಗಳು, ವಿಮಾನಗಳು ಮತ್ತು ರಾಕೆಟ್ಗಳ ಅವಶೇಷಗಳು ಬೆಳೆದಿದ್ದವು. ಇದರ ಜೊತೆಗೆ ಈಜಿಪ್ಟ್ ಇಲ್ಲಿ ಮೈನುಗಳು ಸ್ಥಾಪಿಸಿದ್ದವು. ಇದರಿಂದಾಗಿ ಹಡಗುಗಳಲ್ಲಿ ಇಲ್ಲಿ ಹಾರಲು ಸಾಧ್ಯವಾಗುತ್ತಿರಲಿಲ್ಲ. ಸ್ವಿಸ್ ಕಾನಲ್ ಅನ್ನು ಸ್ವಚ್ಛಗೊಳಿಸಲು ಈಜಿಪ್ಟ್ಗೆ ಇನ್ನು 2 ವರ್ಷಗಳು ತೆಗೆದುಕೊಂಡವು. 1975ರಲ್ಲಿ ಜೂನ್ 5ನೇ ತಾರೀಕು ಸ್ವಿಸ್ ಕಾನಲ್ 8 ವರ್ಷಗಳ ನಂತರ ತೆರೆಯಿತು. ಇಷ್ಟು ಸಮಯ ಒಟ್ಟಿಗೆ ಉಳಿದ ನಂತರ 14 ಹಡಗುಗಳು ಸ್ವಿಸ್ ಕಾನಲ್ ಅನ್ನು ಬಿಟ್ಟು ಹೋಗಲು ಸಮಯ ಬಂದಿದೆ. ಅವರು ತಮ್ಮ ದೇಶಗಳಿಗೆ ಹಿಂದಿರುಗಿದಾಗ ಅವರಿಗೆ ದೊಡ್ಡ ಹಬ್ಬದೊಂದಿಗೆ ಸ್ವಾಗತಿಸಲಾಯಿತು. 8 ವರ್ಷಗಳ ನಂತರ ಮುಚ್ಚಲಾದ ಸ್ವಿಸ್ ಕ್ಯಾನಲ್ನಲ್ಲಿ ಟ್ರಾಫಿಕ್ ಪುನಃ ಆರಂಭವಾಯಿತು. ಇಂತಹ ದೊಡ್ಡ ಟ್ರಾಫಿಕ್ ಜಾಮ್ ಮೊದಲು ಇತಿಹಾಸದಲ್ಲಿ ಎಂದಿಗೂ ಸಂಭವಿಸಿರಲಿಲ್ಲ ಮತ್ತು ಇದರ ನಂತರವೂ ಆಗಿಲ್ಲ. ಇನ್ನೊಂದೆಡೆ ಈಜಿಪ್ಟ್ ಮತ್ತು ಇಸ್ರೇಲ್ ನಡುವಿನ ಸಂಬಂಧವು ಸುಧಾರಿಸುತ್ತಿದ್ದವು. ಇಸ್ರೇಲ್ ತನ್ನ ಸಂಪೂರ್ಣ ಸೈನ್ಯ ದ್ವೀಪವನ್ನು ಈಜಿಪ್ಟಿಗೆ ಹಿಂದಿರುಗಿಸಿತು ಮತ್ತು ಈಜಿಪ್ಟ್ ಇಸ್ರೇಲ್ ಅನ್ನು ಒಪ್ಪಿಗೆಯಿಟ್ಟು ಮೊದಲ ಅರಬ್ ರಾಷ್ಟ್ರವಾಯಿತು. ನೀವು ಈ ವಿಡಿಯೋ ಇಷ್ಟಪಟ್ಟಿದ್ದರೆ please like, share and subscribe ಮಾಡಿ. ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.